ನಾನು ವಿಧುಶೇಖರ ಭಾರತಿ ಎಂಬತಕ್ಕಂತಹ ಯೋಗಪಟ್ಟವನ್ನು ಕೊಟ್ಟಿದ್ದೇನೆ. ಅನೇಕರು ಕೇಳಿದ್ರಂತೆ, ಏನು ಇದರ ಅರ್ಥ ಅಂತ ಹೇಳಿ. ನಮ್ಮ ಪರಮಗುರುಗಳು ಚಂದ್ರಶೇಖರ ಭಾರತಿ ಎಂಬತಕ್ಕಂತಹ ಅಭಿಧಾನದಿಂದ ಜಗತ್ತಿನಲ್ಲಿಯೇ ಪ್ರಸಿದ್ಧರಾದವರು. ಅವರ ನಾಮವನ್ನು ಕೇಳದವರು ಯಾರೂ ಇಲ್ಲ. ಅವರ ನಾಮಧೇಯವನ್ನೇ ಇವರಿಗೆ ಇಡಬೇಕು ಅಂತ ನನಗೆ ಅಭಿಪ್ರಾಯವಿತ್ತು. ಆದರೆ ಅದೇ ಹೆಸರನ್ನೇ ಇಟ್ಟರೆ ನಮಗೆ ಅತ್ಯಂತ ಗೌರವಪಾತ್ರರಾಗಿರ್ತಕ್ಕಂಥವರ ಹೆಸರು ಅವರನ್ನು ನಮ್ಮ ಶಿಷ್ಯರಾಗಿ ಕರೆಯುವುದು ಅಂತನ್ನುವುದು ಅಷ್ಟು ಮನಸ್ಸಿಗೆ ಸಮಂಜಸವಾಗಿ ಕಾಣಲಿಲ್ಲ. ಚಂದ್ರಶೇಖರ ಭಾರತಿಗಳು ನನಗೆ ಪರಮಗುರುಗಳು ಅಂತ ಹೇಳುವ ಹೊತ್ತಿಗೆ ಈಗ ಚಂದ್ರಶೇಖರ ಭಾರತಿ ನನ್ನ ಶಿಷ್ಯ ಅಂತ ಹೇಳಿದರೆ ಅದು ಸಮಂಜಸವಾಗುವುದಿಲ್ಲ. ಆದರೆ ಆ ಹೆಸರಿನ ಮೇಲೆ ನನಗೆ ಅತ್ಯಂತ ಅಭಿಮಾನ. ಅದಕ್ಕಾಗಿ ಸಂಸ್ಕೃತದಲ್ಲಿ ಚಂದ್ರನಿಗೆ ವಿಧು ಎಂಬುದು ಪರ್ಯಾಯ ಪದ. ಹಿಮಾಂಶುಶ್ಚಂದ್ರಮಾಶ್ಚಂದ್ರ ಇಂದು ಕುಮುದ ಬಾಂಧವ ವಿಧುಃ ಸುಧಾಂಶು ಶುಭ್ರಾಂಶು ಅಂತ ಕೋಶ. ಚಂದ್ರನಿಗೆ ವಿಧು ಎಂಬುದು ಪರ್ಯಾಯ ಪದ. ಹೇಗೆ ರಾಮ ಅಂತಂದರೆ ರಾಮನೇಯ, ಸೀತಾಪತಿ ಅಂತಂದರು ರಾಮನೇಯ, ದಾಶರಥಿ ಅಂತಂದರು ರಾಮನೇಯ ಅಂತ ಹೇಗಿರುತ್ತೋ ಹಾಗೆ ಚಂದ್ರ ಅಂತಂದರು ವಿಧು ಅಂತಂದರು ಎರಡು ಒಂದೇ ಅರ್ಥವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಚಂದ್ರಶೇಖರ ಭಾರತಿ ಎಂಬುದನ್ನು ಹೇಳೋದಕ್ಕಾಗಿ ವಿಧುಶೇಖರ ಭಾರತಿ ಎಂಬ ಹೆಸರನ್ನು ಹೇಳಿದ್ದಾಗಿದೆ. ಅಷ್ಟೇ ಹೊರತು ಇದಕ್ಕೆ ಮತ್ತೆ ಬೇರೆ ಯಾರು ಯಾವ ವಿಧವಾದಂತಹ ಅರ್ಥಗಳನ್ನು ಕಲ್ಪಿಸಬೇಕಾದ ಅಗತ್ಯವಿಲ್ಲ. ಆ ಚಂದ್ರಶೇಖರ ಭಾರತಿಗಳನ್ನು ನೆನಪಿಸಿಕೊಂಡು ಅವರನ್ನು ಪುನಃ ನಾವು ನೋಡ್ತೇವೆ ಎಂಬತಕ್ಕಂತಹ ಅಭಿಪ್ರಾಯದಲ್ಲಿ ವಿಧುಶೇಖರ ಭಾರತಿ ಎಂಬ ಹೆಸರನ್ನು ಅವರಿಗೆ ನೀಡಿದ್ದೇ ಹೊರತು ಬೇರಿನ್ನೇನೂ ಅಲ್ಲ. ಈ ನಮ್ಮ ಶಿಷ್ಯಸ್ವಾಮಿಗಳು ಅತ್ಯಂತ ಯೋಗ್ಯರಾಗಿ ಶಾಸ್ತ್ರದಲ್ಲಿ ವಿಶೇಷವಾದಂತಹ ಪಾಂಡಿತ್ಯವುಳ್ಳವರಾಗಿ ನಮ್ಮ ಮನಸ್ಸನ್ನು ಅತ್ಯಂತ ಸಂತೋಷಪಡಿಸಿದ್ದಾರೆ. 5-6 ವರ್ಷಗಳಿಂದ ಅವರು ನಮ್ಮಲ್ಲಿ ಶಾಸ್ತ್ರಾಭ್ಯಾಸ ಮಾಡ್ತಾ ಇದ್ದರೂ ಕೂಡ ಬೇರೆ ಯಾವ ವಿಧವಾದಂತಹ ವಿಚಾರಗಳಿಗೆ ಹೋಗದೆ, ಯಾವ ವ್ಯವಹಾರಕ್ಕೂ ತಲೆ ಹಾಕದೆ, ಯಾರ ಜೊತೆಗೂ ಸಂಬಂಧ ಬಿಟ್ಟುಕೊಳ್ಳದೆ, ತಾವಾಯಿತು ತಮ್ಮ ಪಾಠಗಳಾಯಿತು, ಬೇರೆ ಯಾವುದೂ ಸಂಬಂಧವಿಲ್ಲದ ಹಾಗಿದ್ದರು. ಮತ್ತು ಯಾವುದರಲ್ಲೂ ಆಸೆ ಎಂಬುದು ಆತನಿಗೆ ಇರಲೇ ಇಲ್ಲ.
ಈ ಎಲ್ಲ ವಿಧವಾದ ಯೋಗ್ಯತೆಯನ್ನು ನೋಡಿಯೇ ಅಮ್ಮನವರು ಅಪ್ಪಣೆ ಮಾಡಿದ್ದರಿಂದ ಅವರಿಗೆ ಇವತ್ತು ಈ ದೀಕ್ಷೆಯನ್ನು ನೀಡಿ ನಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡಿದ್ದೇವೆ. ಆ ಜಗನ್ಮಾತೆಯಲ್ಲಿ ನಮ್ಮ ಪ್ರಾರ್ಥನೆ, ಅವರನ್ನು ಸಮಸ್ತ ವಿಧವಾದಂತಹ ಶಕ್ತಿಯುಕ್ತರನ್ನಾಗಿ ಮಾಡಿ ಈ ಮಠವನ್ನು ಇತೋಪ್ಯಧಿಕವಾದ ಉಚ್ಛ್ರಾಯ ಸ್ಥಿತಿಗೆ ಕೊಂಡೊಯ್ಯುವಂತಹ ಸಾಮರ್ಥ್ಯ ಆ ತಾಯಿ ಅವರಿಗೆ ನೀಡಲಿ ಎಂಬುದಾಗಿ ತಾಯಿಯನ್ನು ಪ್ರಾರ್ಥನೆ ಮಾಡಿ, ಅದಕ್ಕೆ ನಿಮ್ಮೆಲ್ಲವರ ಸಹಕಾರವು ಅತ್ಯಗತ್ಯ ಎಂಬುದನ್ನೂ ಸಹ ಹೇಳಿ ನಿಮ್ಮೆಲ್ಲರಿಗೂ ನನ್ನ ಪರಿಪೂರ್ಣವಾದ ಆಶೀರ್ವಾದಗಳನ್ನು ತಿಳಿಸಿ ಈ ಪ್ರವಚನವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತೇನೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.